ಪಾತ್ರೆ ತೊಳಿ, ಕಸ ಗುಡಿಸು, ಮನೆ ಒರೆಸು, ಅಡುಗೆ ಮಾಡು, ಮನೆಯವ್ರ ಕೆಲಸ ಮಾಡ್ಕೊ, ಮನೆಯವ್ರನ್ನ ನೋಡ್ಕೊ, ಮಕ್ಕಳನ್ನ ನೋಡ್ಕೊ ಅಂತ ಹೇಳಿ ಹೆಣ್ಮಕ್ಳು ತಮ್ಮ ಜೀವನನ ಕಳೀತಾ ಇರ್ತೀವಿ. ಹಾಗೆ ನೋಡಿದ್ರೆ ಹೆಣ್ಮಕ್ಳು ಕೂಡ ಹುಟ್ಟಿನಿಂದ ತಾನು ಕೂಡ ಸಾಧಿಸ್ಬೇಕು ಅನ್ನೋ ಆಸೆ ಹೊತ್ತು ತನ್ನ ಜೀವನದಲ್ಲಿ ತನ್ನ ಕಾಲ ಮೇಲೆ ನಿಲ್ಲಬೇಕು ಅಂತ ಹೇಳಿ ಓದು ಕಲಿತು ತನ್ನ ಹೆಜ್ಜೆ ಮೇಲೆ ಹೆಜ್ಜೆ ಇಡ್ತಾ ಡಿಗ್ರಿ ಮೇಲೆ ಡಿಗ್ರಿ ತೊಗೊಂಡು ಮತ್ತೊಂದು ಕಡೆ ಟ್ರೈನಿಂಗ್ ಮಾಡಿ ಕೆಲ್ಸಕ್ಕೆ ಸೇರಿಕೊಂಡು ಹಾಗೇನೆ ತನ್ನ ಜೀವನನ ಕಟ್ಕೊಳ್ಳೋದ್ರಲ್ಲಿ ನಿಂತಿರ್ತಾಳೆ. ಮದುವೆ ಆದ ನಂತರ ಅದೇ ಹೆಣ್ಣು ತಾಯ್ತನವನ್ನು ಅನುಭವಿಸಿ ತನ್ನ ಮನೆ, ತನ್ನ ಸಂಸಾರ, ತನ್ನ ಅತ್ತೆ ಮಾವ, ಗಂಡ ಅಂತ ಹೇಳಿ ತನ್ನ ಮನೆಯವ್ರಿಗೋಸ್ಕರ ದುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದೇ ರೀತಿ ಪ್ರತಿದಿನ ತನ್ನವರಿಗೋಸ್ಕರ ದುಡಿಯುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ನಾನು ಈ ಚಾನಲ್ ಮೂಲಕ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಸಾಮಾನ್ಯನಲ್ಲಿ ಸಾಮಾನ್ಯಳು ನಾನು ಒಬ್ಳು ಕೂಡ ಸನ್ಮಾನ್ಯಳಾಗುವ ಹಾಗೆ ನಡಿಬೇಕು ಅಂತ ಹೇಳಿ ನಾನು ಹೊಸದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ನಿಮ್ಮ ಒಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟು. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you.